Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಮನೆಯಲ್ಲಿ ಅನ್ನ ಉಳಿದಿರುತ್ತಲ್ವ, ಅದನ್ನು ಯಾವ ರೀತಿ ನಾವು ಈ ತಿಂಡಿ ಹಾಗೆ ಬ್ರೇಕ್ಫಾಸ್ಟು ಅಂತಾರಲ್ವ, ಅದನ್ನು ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ನೋಡೋಣ. ಮಕ್ಕಳು ಕೂಡ ಸ್ಕೂಲಿಂದ ಬಂದ ಕೂಡಲೇ ಈ ರೀತಿ ಮಾಡಿಕೊಟ್ರೆ ಬಿಸಿ ಬಿಸಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ನಾನು ಈ ಫಸ್ಟು ಈ ಅನ್ನನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೊಸರನ್ನ ಹಾಕ್ತಾಯಿದ್ದೀನಿ. ಆದಷ್ಟು ಮೊಸರು ಹುಳಿ ಇದ್ದರೆ ಹಾಕ್ಕೋಬೇಡಿ. ಹುಳಿ ಮೊಸರು ಬದಲು ನೀವು ಬೇಕಾದರೆ ನೀರು ಕೂಡ ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೋಬೋದು ಸಣ್ಣದಾಗಿ. ರವೆ ರವೆ ಥರ ಇದ್ದರೂ ಕೂಡ ನಡೆಯುತ್ತೆ. ಹುಳಿ ಮೊಸರನ್ನ ಆದಷ್ಟು ಹಾಕಬೇಡಿ. ನೋಡಿ, ಈ ರೀತಿ ಆಗಿದೆ. ಆದಷ್ಟು ಇದನ್ನು ಗಟ್ಟಿ ಆಗಿರಬೇಕು. ಇದು ಏನಾದರೂ ಸ್ವಲ್ಪ ನೀರು ಅನಿಸಿದರೆ ನೀವು ರವೆನ ಜಾಸ್ತಿ ಆ್ಯಡ್ ಮಾಡಿ. ನೋಡಿ, ನಾನು ಈ ಸಣ್ಣಗೆ ಹೋಳಿಗೆ ರವೆ ಇರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ನೀವು ಅನ್ನನ ಜಾಸ್ತಿ ನೀರು ಥರ ಮಾಡಿದರೆ ಒಂದು ಮೂರು ಸ್ಪೂನಷ್ಟು ಹಾಕ್ಕೋಬೋದು ರವೆ. ಹಾಗೆ ನಾನು ಈ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಟೈಮಲ್ಲಿ ಉಪ್ಪನ್ನು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಮೊದಲೇ ಅನ್ನದಲ್ಲಿ ಉಪ್ಪಿರುತ್ತೆ ಅಲ್ವಾ, ಅದಕ್ಕೆ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಈ ಟೈಮಲ್ಲಿ ಜೀರಿಗೆ ಪೌಡರ್ ಇದ್ದರೆ ಜೀರಿಗೆ ಕೂಡ ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಆದಷ್ಟು ಈ ರೀತಿ ಗಟ್ಟಿಯಾಗಿ ಬರಬೇಕು. ನಾನು ಮೊದಲೇ ಹೇಳಿರೋ ಹಾಗೆ ಏನಾದರೂ ಈ ರೀತಿ ಗಟ್ಟಿ ಬಂದಿಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಹೋಳಿಗೆ ರವಾನ ಇದರಲ್ಲಿ ಹಾಕ್ಕೋಬೋದು ನೀವು. ಗರಿ ಗರಿಯಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಆದಷ್ಟು ಈ ರೀತಿ ಮಾಡುವಾಗ ಹಿಂದೆಯೇ ನೀವು ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಇದನ್ನು ರೆಸ್ಟ್ ಮಾಡೋಕ್ಕೆ ಇಡಬೇಡಿ, ಇಲ್ಲಾಂದರೆ ಅನ್ನ ನೀರು ಬಿಟ್ಕೊಳ್ಳುತ್ತೆ, ಫುಲ್ ಮೆತ್ತಗಾಗಿಬಿಡುತ್ತೆ ಅಂತ. ಇದನ್ನು ಹಿಂದೆಯೇ ನೀವು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಎಣ್ಣೆಯಲ್ಲಿ ಕರ್ಕೋಬೇಕು. ಇಲ್ಲಾಂದರೆ ತುಂಬಾ ಅನ್ನ ಫುಲ್ಲು ನೀರು ನೀರಾಗಿ ಎಣ್ಣೆ ಸಿಡಿಯೋ ಚಾನ್ಸ್ ಇರುತ್ತೆ ಅಂತ. ನೋಡಿ, ಇಷ್ಟು ಗಟ್ಟಿಯಾಗಿದೆ ಸಾಕು. ನಾನಿವಾಗ ಆಯಿಲ್ನ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ, ಅಡುಗೆ ಎಣ್ಣೆನ. ಇವಾಗ ಹಿಂದೆಯೇ ನಾನು ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ವಡೆ ಶೇಪ್ ಬೇಕಂದರೆ ವಡೆ ಶೇಪ್ ಕೂಡ ಮಾಡಿಕೊಡ್ಬೋದು. ಮಕ್ಕಳಿಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕೂಡ ನೀವು ಮಾಡಿ ಕೊಡ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ, ಗರಿ ಗರಿಯಾಗಿ. ಒಮ್ಮೆ ಮಾಡಿ ನೋಡಿ ಬಿ. ನೋಡಿ, ಈ ರೀತಿ ನಾನು ಲೋ ಫ್ಲೇಮಲ್ಲಿ ಈ ರೀತಿ ಚೆನ್ನಾಗಿ ಕರ್ಕೊತಾ ಇದ್ದೀನಿ. ಆದಷ್ಟು ಎಣ್ಣೆ ಜಾಸ್ತಿ ಕಾಯ್ದಿದ್ರೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇಲ್ಲಾಂದರೆ ಸುಟ್ಟೋಗ್ಬಿಡುತ್ತೆ.
ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಫ್ರೈ ಮಾಡ್ಕೋಬೋದು. ತುಂಬಾ ರುಚಿಯಾಗಿ ಬರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಏನು ಸ್ನ್ಯಾಕ್ಸ್ ಕೊಡಬೇಕಪ್ಪ ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಈ ರೀತಿ ಒಮ್ಮೆ ಮಾಡಿಕೊಡಿ. ಆದಷ್ಟು ಬಿಸಿ ಬಿಸಿನೇ ಸರ್ವ್ ಮಾಡಿ, ತುಂಬಾ ಟೇಸ್ಟಾಗಿ ಬರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ, ಉದ್ದಿನ ವಡೆ ಥರ ಬಂದಿದೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕೊಟ್ಟರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ ಈ ರೀತಿ ಟೊಮೆಟೊ ಚಟ್ನಿ ಜೊತೆ ನಿಮ್ಗೆ ಯಾವ ಚಟ್ನಿ ಬೇಕೋ ಆ ಚಟ್ನಿ ಜೊತೆ ಕೊಟ್ಟರೆ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.